ಅಂಬರೀಷ್ ಅಭಿನಯಿಸಿರುವಂತಹ ಮಂಡ್ಯದ ಗಂಡು, ಜಗ್ಗೇಶ್ ಅಭಿನಯಿಸಿರುವಂತಹ ಬೇವು ಬೆಲ್ಲ, ರವಿಚಂದ್ರನ್ ಮೂವಿಗಳ ಹಲವಾರು ಮೂವಿಗಳು, ಹಳ್ಳಿ ಮೇಷ್ಟ್ರು ಇರ್ಬೋದು, ಕಿಂದರಿ ಜೋಗಿ ಇರ್ಬೋದು, ಹಲವಾರು ಮೂವಿಗಳು ಕೂಡ ಈ ಒಂದು Shooting Mahadevapura ಅನ್ನುವಂತಹ ಗ್ರಾಮದಲ್ಲಿ ಚಿತ್ರೀಕರಣವಾಗಿವೆ. ಅದರ ಹೊರಭಾಗದಲ್ಲಿರುವಂತಹ ಏನಿದು ನೋಡ್ತಾ ಇದ್ದೀರಾ, ಇದು ಬಂದು Mandyakoppal ಅನ್ನುವಂತಹ ಒಂದು ಸ್ಥಳದಿಂದ ಸ್ವಲ್ಪ ಒಳಭಾಗದಲ್ಲಿ ಬಂದರೆ ನಿಮಗೆ ಈ ಒಂದು ಲೊಕೇಶನ್ ಸಿಗುತ್ತೆ ವೀಕ್ಷಕರೇ. ಎಷ್ಟು ಪ್ರಶಾಂತವಾಗಿದೆ ಅಂತ ಹೇಳಿದ್ರೆ, ಪಕ್ಕದಲ್ಲಿ ಒಂದು ಭತ್ತದ ಫಸಲನ್ನು ನೀವು ಇಲ್ಲಿ ಕಾಣ್ಬೋದು. ಹಾಗೆ ಸುಂದರವಾದಂತಹ ಸಾಲು ತೆಂಗಿನ ಮರಗಳನ್ನು ನೀವಿಲ್ಲಿ ಗಮನಿಸ್ತಾ ಇದ್ದೀರಾ ವೀಕ್ಷಕರೇ. ಅಷ್ಟು ಚಿತ್ರೀಕರಣಕ್ಕೆ ಹೇಳು ಮಾಡಿಸಿದಂತಹ ಒಂದು ಸ್ಥಳ Shooting Mahadevapura ದ ಹೊರಭಾಗದಲ್ಲಿರುವಂತಹ ಈ ಒಂದು ಗ್ರಾಮ. ಇದು ಕಾವೇರಿ ಬೋರೆದೇವರ ಒಂದು ದೇವಸ್ಥಾನ ಏನಿದೆ ಆ ಒಂದು ಸ್ಥಳಕ್ಕೆ ಹೋಗುವಂತಹ ದಾರಿಯಲ್ಲಿರುವ ಒಂದು ಲೊಕೇಶನ್. ಆ ಒಂದು ಗೋವಾದಲ್ಲಿ ಇರುವಂತಹ ಆ ತೆಂಗಿನ ಮರದ ಸಾಲು ರಸ್ತೆ ಏನಿದೆ ಅದು ತುಂಬ ಇತ್ತೀಚಿನ ದಿನಗಳಲ್ಲಿ ಪ್ರಸಿದ್ಧಿಯಾಗಿದೆ. ಅದಕ್ಕಿಂತ ಅದ್ಭುತವಾಗಿರುವಂತಹ ಒಂದು ಲೊಕೇಶನ್ ನಮ್ಮ Mandyakoppal Shooting Mahadevapura ದ ಬಳಿಯಲ್ಲೇ ಇದೆ ಸ್ನೇಹಿತರೆ. ನೀವು ಒಂದು ಬಾರಿ ನೀವು ಈ ಒಂದು ಸ್ಥಳಕ್ಕೆ ಬಂದು ವೀಕ್ಷಣೆ ಮಾಡಿ ನೀವು ಎಷ್ಟು ಆನಂದಿಸ್ತೀರಾ ಅನ್ನೋದನ್ನು ನಿಮ್ಮ ಅನುಭವದಲ್ಲೇ ಕೂಡ ನೀವು ಹೇಳಬೇಕು. ಅಷ್ಟು ಸುಂದರವಾಗಿರುವಂತಹ ಒಂದು ಪರಿಸರ. ಹಾಗಾಗಿ ಕನ್ನಡ ಚಿತ್ರರಂಗ ಹಲವಾರು ಚಿತ್ರಗೀತೆಗಳನ್ನು ಈ ಒಂದು ಸ್ಥಳದಲ್ಲಿ ಚಿತ್ರೀಕರಣ ಮಾಡಲಾಗಿದೆ ವೀಕ್ಷಕರೇ. ಹಾಗೆ ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲೇನು ನೋಡ್ತಾ ಇದ್ದೀರಾ, ಈ ಸ್ಥಳದಲ್ಲಿ ವಿಷ್ಣುವರ್ಧನ್ ಅವರ ಅನೇಕ ಚಿತ್ರಗಳು ಈ ಒಂದು ಸ್ಥಳದಲ್ಲಿ ಚಿತ್ರೀಕರಣವಾಗಿವೆ. ಬಂಗಾರದ ಕಳಸ, ಮೋಜುಗಾರ ಸೊಗಸುಗಾರದ ಕೆಲವೊಂದು ದೃಶ್ಯ ಮತ್ತು ಸಾಂಗ್ಗಳು ಈ ಒಂದು ಪ್ರದೇಶದಲ್ಲಿ ಚಿತ್ರೀಕರಣವಾಗಿರುವಂಥದ್ದು. ಅದೊಂದೇ ಅಲ್ಲ, ಹಳೆಯ ವಿಷ್ಣುವರ್ಧನ್ ಮೂವಿಗಳಿರ್ಬೋದು, ರವಿಚಂದ್ರನ್ ಮೂವಿಗಳಿರ್ಬೋದು, ಅಂಬರೀಷ್ ಅವರ ಒಂದು ಚಲನಚಿತ್ರ ಗೀತೆಗಳಿರ್ಬೋದು, ಶಿವರಾಜ್ ಕುಮಾರ್, ಹೀಗೆ ಅನೇಕ ಪ್ರಖ್ಯಾತ ನಟರು ಕೂಡ ನಟಿಸಿರುವಂತಹ ಹಳೆಯ ಮೂವಿಗಳಲ್ಲಿ ಈ ಒಂದು ಸ್ಥಳವನ್ನು ಚಿತ್ರೀಕರಿಸಲಾಗಿದೆ.
ಹೇಗಿದೆ ನಮ್ಮ ಕನ್ನಡ ಇಂಡಸ್ಟ್ರಿಯ ಹಲವಾರು ಚಲನಚಿತ್ರಗಳು ಚಿತ್ರೀಕರಣವಾಗಿರುವಂತಹ ಸ್ಥಳ. ನಮ್ಮ ವಿಷ್ಣುವರ್ಧನ್ ಸರ್ ಇರ್ಬೋದು, ರವಿಚಂದ್ರನ್ ಸರ್ ಇರ್ಬೋದು, ಶಿವರಾಜ್ ಕುಮಾರ್, ಅಂಬರೀಷ್ ಅವರ ಹಳೆಯ ಮೂವಿಗಳನ್ನು ನೀವು ಏನಾದರೂ ನೋಡಿದರೆ ಈ ಒಂದು ಸ್ಥಳ ಖಂಡಿತವಾಗಿಯೂ ನಿಮಗೆ ನೆನಪು ಬರುತ್ತೆ. Shooting Mahadevapura ದ ಹೊರ ಪ್ರದೇಶದಲ್ಲಿರುವಂತಹ ಒಂದು ಸ್ಥಳ ಇದು. ತುಂಬ ಪಾಪ್ಯುಲರ್ ಫಿಲಮ್ ಲೊಕೇಶನ್ ಅಂತೇಳಿ ಜನಗಳೆಲ್ಲ ಈ ಒಂದು ಸ್ಥಳಕ್ಕೆ ವಿಸಿಟ್ ಮಾಡ್ತಾ ಇರ್ತಾರೆ. ನೋಡಿ, ಹಿಂದೆ ಈ ಒಂದು ಸ್ಥಳದಲ್ಲಿ ಹಳ್ಳಿ ಮೇಷ್ಟ್ರು, ಬೇವು ಬೆಲ್ಲ, ಕಿಂದರ ಜೋಗಿ, ಮಧುರ ಮೈತ್ರಿ, ಬಂಗಾರದ ಕಳಸ, ಮೋಜುಗಾರ ಸೊಗಸುಗಾರ, ಕಿಂದರ ಜೋಗಿ, ಹೀಗೆ ಹಲವಾರು ಮೂವಿಗಳು ಕೂಡ ಚಿತ್ರೀಕರಣವಾಗಿರುವಂತಹ ಸ್ಥಳ. ಹಳ್ಳಿಗಾಡಿಗೆ ಸಂಬಂಧಪಟ್ಟಂತಹ ಎತ್ತಿನ ಗಾಡಿಯ ದೃಶ್ಯಾವಳಿಗಳು ಇರಬಹುದು, ಅದಕ್ಕೆ ಸಂಬಂಧಪಟ್ಟಂತಹ ಚಿತ್ರೀಕರಣಗಳನ್ನು ಈ ಒಂದು ಭಾಗದಲ್ಲಿ ಮಾಡಲಾಗುತ್ತೆ ವೀಕ್ಷಕರೇ. Mysore ಇನ ಭಾಗದಲ್ಲಿ ಯಾವುದೇ ಚಿತ್ರೀಕರಣವಾದ್ರೂ ಕೂಡ ಈ ಒಂದು Shooting Mahadevapura ದ ಒಂದು ಪ್ರದೇಶದಲ್ಲಿರುವಂತಹ ಈ ಒಂದು ಗ್ರಾಮದಲ್ಲಿ ನೋಡಿ, ನಾನು ಹಿಂದೆ ನೋಡ್ತಾ ಇದ್ದೀರಾ ತೆಂಗಿನ ಮರ ಸಾಲು. ನೀವು ಭಾಳಷ್ಟು ಮೂವಿಗಳು ಈ ಒಂದು ಸ್ಥಳದಲ್ಲಿ ಚಿತ್ರೀಕರಣವಾಗಿರೋದನ್ನು ನೀವು ಗಮನಿಸ್ಬೋದು. ಹಾಗಾಗಿ ಅಲ್ಲಿ ಯಾವುದೇ ಥರದ ಒಂದು ಚಿತ್ರೀಕರಣ ಆದರೆ ಅವರು ಬರುವಂತಹ ಒಂದು ಏಕೈಕ ಸ್ಥಳ Shooting Mahadevapura. ನೀವು ಹಳೆಯ ಮೂವಿಗಳನ್ನು ನೋಡಿದರೆ ಈ ಒಂದು ಸ್ಥಳ ನಿಮಗೆ ಗೊತ್ತಾಗುತ್ತೆ. ಹಳೆಯ ಚಿತ್ರಗೀತೆಗಳನ್ನು ಅಥವಾ ಮೂವಿಗಳನ್ನು ನೀವು ತಿರುವಿ ಹಾಕಿ ನೋಡಿ, ಈ ಒಂದು ಸ್ಥಳ ಏನಿದೆ ನಿಮ್ಮ ಕಣ್ಣಿಗೆ ಕಾಣಿಸುತ್ತೆ ಸ್ನೇಹಿತರೆ. ಹೌದು, ನೀವೇನು ಯೋಚನೆ ಮಾಡ್ತಾಯಿದ್ದೀರಾ, ಕನ್ನಡ ಚಿತ್ರರಂಗದ ಹಲವಾರು ಮೂವಿಗಳು ಚಿತ್ರೀಕರಣವಾಗಿರುವಂತಹ ಒಂದು ಅದ್ಭುತವಾದಂತಹ ಒಂದು ಲೊಕೇಶನ್ ನೋಡ್ತಾ ಇದ್ದೀರಾ ನನ್ನ ಹಿಂದೆ. ಈ ಒಂದು ಸ್ಥಳದಲ್ಲೂ ಕೂಡ ಭಾಳಷ್ಟು ಕನ್ನಡ ಮೂವಿಗಳು ಕೂಡ ಚಿತ್ರೀಕರಣವಾಗಿವೆ ವೀಕ್ಷಕರೇ. ನಾನಿರುವಂಥದ್ದು ಮಂಡ್ಯದ ಕೊಪ್ಪಲು ಅನ್ನುವಂತಹ ಒಂದು ಗ್ರಾಮದಲ್ಲಿ, Shooting Mahadevapura ದ ಹೊರ ಪ್ರದೇಶದಲ್ಲಿರುವಂತಹ ಒಂದು ಸ್ಥಳ. ಸ್ಯಾಂಡಲ್ವುಡ್, ಕಾಲಿವುಡ್, ಟಾಲಿವುಡ್ ಹಲವಾರು ಚಲನಚಿತ್ರಗಳು ಚಿತ್ರೀಕರಣವಾಗಿರುವಂತಹ ಒಂದು ಸ್ಥಳ ವೀಕ್ಷಕರೇ. ಸೊ ಎಲ್ಲರೂ ಕೂಡ ಬರಬೇಕು ಇಲ್ಲಿಗೆ, ಬಂದು ಈ ಒಂದು ಸ್ಥಳವನ್ನು ಖಂಡಿತವಾಗಿಯೂ ಕೂಡ ವೀಕ್ಷಣೆ ಮಾಡಿ. ತುಂಬ ಚೆನ್ನಾಗಿದೆ ವೀಕ್ಷಕರೇ, ಖಂಡಿತವಾಗಿಯೂ ಬನ್ನಿ. ಇದು ಬೋರೇದೇವರ, ಕಾವೇರಿ ದಡದಲ್ಲಿರುವ ಬೋರೇದೇವರ ದೇವಸ್ಥಾನಕ್ಕೆ ಹೋಗುವಂತಹ ಒಂದು ದಾರಿಯಲ್ಲಿ ಸಿಗುತ್ತೆ. ನೋಡ್ತಾ ಇದ್ದೀರಲ್ಲ.
ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ಇದು ಬಂದು ಶ್ರೀ ಕಾವೇರಿ ಬೋರೆದೇವರ ಸನ್ನಿಧಿ ಅಂತೇಳಿ ಸ್ನೇಹಿತರೆ. ಪಕ್ಕದಲ್ಲೇ ಇರುವಂತಹ ಒಂದು ಶಿವನ ಒಂದು ಆಲಯ, ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಈ ಒಂದು ಸ್ಥಳದಲ್ಲೇ ಹಿಂದೆ ಸಿಂಧೂರ ತಿಲಕ ಅನ್ನುವಂತಹ ಸುನಿಲ್ ಅಭಿನಯದ ಒಂದು ಚಲನಚಿತ್ರವು ಕೂಡ ಚಿತ್ರೀಕರಣವಾಗಿರುವಂತಹ ಒಂದು ಸ್ಥಳ ಸ್ನೇಹಿತರೆ. ಹಾಗೆ ಇಲ್ಲಿ ಹಲವಾರು ಚಲನಚಿತ್ರಗಳು ಕೂಡ ಚಿತ್ರೀಕರಣವಾಗ್ತಾ ಇರ್ತವೆ. ಶ್ರೀ ಕಾವೇರಿ ಬೋರೆದೇವರ ಸನ್ನಿಧಾನದ ಪಕ್ಕದಲ್ಲಿರುವಂತಹ ಒಂದು ಸ್ಥಳ. ಸೊ ಹೊಸದಾಗಿ ಮೆಟ್ಟಿಲುಗಳು ಕೂಡ ಹಾಕಿಸಿದ್ದಾರೆ. ಹಿಂದೆ ಇಲ್ಲಿ ಕಲ್ಲಿನ ಚಪ್ಪಡಿಗಳು ಕೂಡ ಇದ್ವು, ಅದನ್ನೆಲ್ಲ ಈಗ ಹೊರತೆಗೆದು ಹೊಸದಾಗಿ ನಿರ್ಮಾಣ ಮಾಡಿರುವಂತಹ ಒಂದು ಮೆಟ್ಟಿಲುಗಳನ್ನು ನೀವು ಇಲ್ಲಿ ಕಾಣ್ತಾ ಇದ್ದೀರಾ ವೀಕ್ಷಕರೇ. ಹಾಗೆ ಈ ಒಂದು ಕಾವೇರಿ ಬೋರೆದೇವರ ಗುಡಿಯ ಪಕ್ಕದಲ್ಲಿರುವಂತಹ ಈ ಒಂದು ಹರಳಿಕಟ್ಟೆ ಏನಿದೆ, ಇಲ್ಲಿಯೂ ಕೂಡ ಚಿತ್ರೀಕರಣವಾಗಿರುವಂತಹ ಒಂದು ಸ್ಥಳ. ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇದ್ದೀರಾ ನೋಡಿ, ನನ್ನ ಹಿಂದೆ ಕಾವೇರಿ ನದಿ ಹರಿತಾ ಇದೆ. ಈ ಒಂದು ಸ್ಥಳದಲ್ಲಿ ಕನ್ನಡದ ಹಲವಾರು ಚಲನಚಿತ್ರಗಳು ಶೂಟಿಂಗ್ ಆಗಿರುವಂತಹ ಒಂದು ಸ್ಥಳ ಸ್ನೇಹಿತರೆ. ನಮ್ಮ ಕನ್ನಡದ ಹಳೆಯ ಚಿತ್ರಗೀತೆಗಳನ್ನು, ಚಲನಚಿತ್ರಗಳನ್ನು ನೀವು ನೋಡಿದರೆ ಈ ಒಂದು ಸ್ಥಳ ನಿಮಗೆ ಗೊತ್ತಿರುತ್ತೆ ಸ್ನೇಹಿತರೆ. ಭಾಳಷ್ಟು ಚಲನಚಿತ್ರಗಳು ಚಿತ್ರೀಕರಣವಾಗಿರುವ ಒಂದು ಸ್ಥಳ ಇದು. ನೋಡ್ತಾ ಇದ್ದೀರಲ್ಲ. ಹಾಗೆ ಇಲ್ಲಿ ಗಮನಿಸಿ, ಕೆಲವು ಭಿನ್ನವಾದಂತಹ ದೇವರ ವಿಗ್ರಹಗಳನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಸಿಂಧೂರ ತಿಲಕ, ರೋಡಿ MLA, ಮೋಜುಗಾರ ಸೊಗಸುಗಾರ, ಹಾಗೆ ಮೇಲ್ಭಾಗದಲ್ಲಿ ಸೂರಪ್ಪ ಅನ್ನುವಂತಹ ಒಂದು ಮೂವಿಯು ಕೂಡ ಚಿತ್ರೀಕರಣವಾಗಿರುವಂತಹ ಒಂದು ಸ್ಥಳ. ಬನ್ನಿ ವೀಕ್ಷಕರೇ, ನಾನು ನಿಮಗೆ ಈ ಒಂದು ಸ್ಥಳ ಏನು ನೋಡ್ತಾ ಇದ್ದೀರಾ, ಹಾಗೆ ಅಲ್ಲಿ ಮುಂದೆ ಹೋಗಿ ಕೂಡ ನಾನು ನಿಮಗೆ ಅದನ್ನು ತೋರಿಸ್ತೀನಿ, ಬನ್ನಿ. ಹಾಗೆ ಆ ಒಂದು ಸ್ಥಳದಿಂದ ಹೀಗೆ ಸ್ವಲ್ಪ ಮುಂದೆ ಬಂದರೆ ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ಭಾಳಷ್ಟು ಮೂವಿಗಳು ಕೂಡ ಚಿತ್ರೀಕರಣವಾಗಿವೆ. ಬನ್ನಿ, ಹೀಗೆ ಮುಂದೆ ಆ ಒಂದು ಸ್ಥಳಕ್ಕೆ ಹೋಗೋಣ. ಗಮನಿಸ್ತಾ ಇದ್ದೀರಾ, ಇದು ಕೂಡ ಹಲವಾರು ಮೂವಿಗಳು ಚಿತ್ರೀಕರಣವಾಗಿವೆ. ಹೀಗೆ ಬಂದರೆ ಇಲ್ಲೊಂದು ಎಚ್ಚರಿಕೆಯನ್ನು ಕೂಡ ಹೇಳಿದ್ದಾರೆ, ನೋಡ್ತಾ ಇದ್ದೀರಾ. ರಂಗನತಿಟ್ಟು ಪಕ್ಷಿಧಾಮ ಗೆಂಡೋಸಹಳ್ಳಿ ಅಂತೇಳಿ ಚಿರತೆಗಳು ಮೊಸಳೆಗಳಿವೆ ಎಚ್ಚರಿಕೆ ಅಂತೇಳಿ ಇಲ್ಲಿ ಬೋರ್ಡ್ಗಳನ್ನು ಹಾಕಿದ್ದಾರೆ. ಬರೋರು ತುಂಬ ಇದರ ಮೇಲೆ ಗಮನ ಹರಿಸಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಸೊ ಇದು ರಾಮಸ್ವಾಮಿ ಅಣೆಕಟ್ಟು. ಹೀಗೆ ನಾವು ಮುಂದೆ ಹೋಗಬೇಕು. ಬನ್ನಿ ಹೋಗೋಣ. ನೋಡ್ತಾ ಇದ್ದೀರಾ? ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ಇದು Shooting Mahadevapura ಬಳಿಯಲ್ಲಿರುವಂತಹ ಒಂದು ಸ್ಥಳ. ಈ ಒಂದು ಲೊಕೇಶನ್ ತುಂಬ ಚೆನ್ನಾಗಿದೆ ವೀಕ್ಷಕರೇ. ಯಾರ್ಯಾರಿಗೆ ಈಜು ಬರುತ್ತೋ ನೀವು ಈ ಒಂದು ಸ್ಥಳಕ್ಕೆ ಬರ್ಬೋದು ಸ್ನೇಹಿತರೆ. ಒನ್ ಡೇ Trip ಬಂದರೆ ನೀವು ಅದ್ಭುತವಾಗಿ ಸಮಯವನ್ನು ಕಳ್ಕೊಂಡು ಇಲ್ಲಿ ಒಂದಷ್ಟು ಕಾಲ ನೀರಿನಲ್ಲಿ ಆಟಾಡಿ ಹೋಗ್ಬೋದು. ಹಾಗೆ ಒಂದು ಎಚ್ಚರಿಕೆ ಏನಪ್ಪ ಅಂತೇಳಿದರೆ, ಗೆಂಡೋಸಹಳ್ಳಿ ಪಕ್ಷಿಧಾಮ ಪಕ್ಕದಲ್ಲೇ ಇರೋದ್ರಿಂದ ಇಲ್ಲಿಗೆ ಹಾಗಾಗಿ ಮೊಸಳೆಗಳು ಕೂಡ ಕಾಣಿಸ್ಕೋತವೆ ಅಂತ ಹೇಳ್ತಾರೆ. ಸ್ವಲ್ಪ ಎಚ್ಚರಿಕೆಯಿಂದ ನೀವು ಇಲ್ಲಿ ನೋಡಿಕೊಂಡು ಆಡಬೇಕು ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ನೀವು ಕೂಡ ಬನ್ನಿ, ಈ ಒಂದು ಸ್ಥಳದಲ್ಲಿ ಒಂದಷ್ಟು ಸಮಯವನ್ನು ಕಳೀರಿ ಅಂತ ನಾನು ಹೇಳ್ತಾ ಇದ್ದೀನಿ. ಸ್ವಲ್ಪ ಬಳಸಿಕೊಂಡು ನೀವು ಹಿಂಗೆ ಬಂದರೆ ನೋಡಿ, ಈ ಒಂದು ಸೀನ್ ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಾ, ಇದು ಬಂದು ಸಿಂಧೂರ ತಿಲಕ, ಮೋಜುಗಾರ ಸೊಗಸುಗಾರ, ರೋಡಿ MLA, ಜನ್ಮದ ಜೋಡಿ, ಮಧುರ ಮೈತ್ರಿ ಅನ್ನುವಂತಹ ಹಲವಾರು ಮೂವಿಗಳನ್ನು ಕೂಡ ಈ ಒಂದು ಸ್ಥಳದಲ್ಲಿ ಚಿತ್ರೀಕರಿಸಲಾಗಿದೆ ಸ್ನೇಹಿತರೆ. ಆ ಮಂಡ್ಯದ ಕೊಪ್ಪಲು ನಾ ಮುಂದೆ ಏನಿದೆ ಆ ಒಂದು ಸ್ಥಳದಿಂದ ಇಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಮಾರ್ಗವಾಗಿ ನೀವು ಬರ್ಬೋದು. ಹಾಗೆ ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲಿ ಮುಂದೆ ಹೋಗುವಂಥದ್ದು ಗೆಂಡೋಸಹಳ್ಳಿ ಪಕ್ಷಿಧಾಮ ಕ್ಷೇತ್ರ ನೀವು ಇಲ್ಲಿ ಕಾಣ್ತಾ ಇರುವಂಥದ್ದು ಮುಂದೆ. ಹಾಗಾಗಿ ಈ ಒಂದು ಮಧ್ಯಭಾಗದಲ್ಲಿ ಏನು ನೋಡ್ತಾ ಇದ್ದೀರಾ, ನೀವು ಹಳೆಯ ಚಲನಚಿತ್ರಗಳು ವೀಕ್ಷಣೆ ಮಾಡಿದರೆ ನಿಮ್ಗೆ ಗೊತ್ತಾಗುತ್ತೆ ಇಲ್ಲಿ ನಡೆದುಕೊಂಡು ಹೋಗುವಂತಹ ದೃಶ್ಯಾವಳಿಗಳು ಏನಿದೆ, ಕೆಲವೊಂದು ಸಾಂಗ್ಗಳಿರ್ಬೋದು, ಅದನ್ನೆಲ್ಲ ಚಿತ್ರೀಕರಿಸಿರುವಂತಹ ಒಂದು ಸ್ಥಳ ಸ್ನೇಹಿತರೆ. Shooting Mahadevapura ದಲ್ಲಿರುವಂತಹ ಇನ್ನೊಂದು ಚಿತ್ರೀಕರಣವಾಗುವಂತಹ ಒಂದು ಸ್ಥಳ ನೀವು ನೋಡ್ತಾ ಇದ್ದೀರಾ. ಈ ಮನೆಯಲ್ಲಿ ಭಾಳಷ್ಟು ಮೂವಿಗಳು ಕೂಡ ಚಿತ್ರೀಕರಣವಾಗಿವೆ, ನೋಡ್ತಾ ಇದ್ದೀರಲ್ಲ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಇಲ್ಲಿ ಮುಂದೆ ಕರ್ಪೂರದ ಗೊಂಬೆ, ಚಿನ್ನಾರಿ ಮುತ್ತ, ಬೇವು ಬೆಲ್ಲ, ಹಲವಾರು ಚಿತ್ರಗೀತೆಗಳು ಚಿತ್ರೀಕರಣವಾಗಿರುವಂತಹ ಒಂದು ಸ್ಥಳ. ಹಾಗೆ ಹಳ್ಳಿ ಮೇಷ್ಟ್ರು ಏನಿದೆ ಪ್ರಮುಖ ಭಾಗ ಇಲ್ಲೇ ಚಿತ್ರೀಕರಣವಾಗಿರುವಂಥದ್ದು ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ.
ನೆನಪಿದೆಯಾ ವೀಕ್ಷಕರೇ, ನೀವು 90ರ ದಶಕದ ಹಿಂದೆ ನಮ್ಮ ಕನ್ನಡ ಚಿತ್ರರಂಗದ ಹಲವಾರು ಚಲನಚಿತ್ರಗಳನ್ನು ನೀವು ನೋಡಿದರೆ ಈ ಒಂದು ಮನೆ ಏನಿದೆ ನೀವು ನೋಡಿರ್ತೀರ. ನೋಡಿ, ಕೌರವ ಚಿತ್ರ, ನಂಜುಂಡಿ ಕಲ್ಯಾಣ, ಮನಮೆಚ್ಚಿದ ಹುಡುಗಿ, ಹಲವಾರು ಆಪ್ತಮಿತ್ರ ಅಂತಹ ಹಲವಾರು ದೊಡ್ಡ ದೊಡ್ಡ ಚಿತ್ರಗಳು ಚಿತ್ರೀಕರಣವಾಗಿರುವಂತಹ ಒಂದು ಸ್ಥಳ ಸ್ನೇಹಿತರೆ. ವಿಷ್ಣುವರ್ಧನ್ ಅವರ ಆಪ್ತಮಿತ್ರವು ಕೂಡ ಇದೇ ಒಂದು ಸ್ಥಳದಲ್ಲಿ ಚಿತ್ರೀಕರಣವಾಗಿರುವಂಥದ್ದು, ಆಪ್ತಮಿತ್ರ ಅಂತ ಹೇಳಿ ನೋಡ್ತಾ ಇದ್ದೀರಲ್ಲ. ರಾಘವೇಂದ್ರ ರಾಜ್ಕುಮಾರ್, ಶಿವರಾಜ್ ಕುಮಾರ್, ಜಗ್ಗೇಶ್, ಕೌರವ, BC Patil, ಹೀಗೆ ಸುನಿಲ್, ಹಳ್ಳಿ ಕೃಷ್ಣ ಡೆಲ್ಲಿ ರಾಧಾ, ಸಿಂಧೂರ ತಿಲಕ, ಹೀಗೆ ಹಲವಾರು ಮೂವಿಗಳು ಚಿತ್ರೀಕರಣವಾಗಿರುವಂತಹ ಒಂದು ಪ್ರಸಿದ್ಧವಾದಂತಹ ಒಂದು ಲೊಕೇಶನ್ ಸ್ನೇಹಿತರೆ. ಈ ಶೂಟಿಂಗ್ ಮಹದೇವಪುರದಲ್ಲಿರುವಂತಹ ಗೌಡರ ಮನೆ ಹೇಗಿದೆ ನೋಡಿ ಸ್ನೇಹಿತರೆ.